ನಮಸ್ತೆ ಬಂಧುಗಳೇ, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನು ಗಾಯತ್ರಿ ಶ್ರೀಧರ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ಮಲೆನಾಡಿನ ತಿಂಡಿಯಲ್ಲಿ ಒಂದಾದ ಹಬೆಗಡುಬು ಅಥವಾ ಉಂಡ್ಲಿಗೆ ಕಡುಬು ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು 2 ಪಾವು ಅಕ್ಕಿ ತೊಳೆದು ಅದನ್ನು ಬಸಿ ಹಾಕಿ ಒಂದು ಪಂಚೆ ಮೇಲೆ ಆರು ಹಾಕ್ತಾಯಿದ್ದೀನಿ. ಅದು ಒಂದು 5-6 ಗಂಟೆಗಳ ಕಾಲ ಆ ಪಂಚೆ ಮೇಲೆ ಒಣಗಬೇಕು. ನೆರಳಲ್ಲಿ ಒಣಗಿಸ್ಬೇಕು, ಬಿಸಿಲಲ್ಲೆಲ್ಲ ಒಣಗ್ಸೋಕ್ಕೆ ಹೋಗಬಾರ್ದು. ಆ ನೆರಳಲ್ಲಿ ಒಣಗಿದ ಅಕ್ಕಿನ ನಾವು ಮಿಕ್ಸಿ ಮಾಡಿ ಅದನ್ನು ಹಿಟ್ಟು ತರಿ ಒಟ್ಟಿರೋ ಹಾಗೆ ತಗೋಬೇಕು. ನಾನು ಇದರಲ್ಲಿ ಆ ಹಿಟ್ಟು ತರಿ ಒಟ್ಟಿರೋದನ್ನು 1 ಪಾವು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಎಣ್ಣೆ ಬಿಸಿಯಾದ ಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಅದು ಬ್ರೌನ್ ಕಲರ್ಗೆ ಬಂದ ಮೇಲೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಇವೆಲ್ಲದನ್ನು ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಅದಕ್ಕೆ 2 ಲೋಟ, ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ನೀರು ಹಾಕಿದ್ದೀನಿ. ನೀರು ಜಾಸ್ತಿ ಅಂತ ಅನಿಸಿದ್ರೆ ನಾವು ಒಂದು ಅರ್ಧ ಲೋಟ ನೀರನ್ನ ಎತ್ತಿಟ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೋಬೋದು. ಇದಕ್ಕೆ ಉಪ್ಪು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಮತ್ತು ಕಾಯಿ ಚೂರುಗಳನ್ನು ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ನಾವು ಆ ಹಿಟ್ಟು ತರಿ ಒಟ್ಟಿರುತ್ತಲ್ಲ ಅದನ್ನು ಸೇರಿಸ್ಕೊಳ್ಳೋದಿರುತ್ತೆ. ಅದನ್ನು ನಿಧಾನವಾಗಿ ಸೇರಿಸ್ಕೋಬೇಕು, ಉಂಡೆಗಳೆಲ್ಲ ಆಗದೇ ಇರೋ ಹಾಗೆ ನೀರಿನ ಜೊತೆ ಆ ಹಿಟ್ಟು ತರಿಗಳನ್ನು ಸೇರಿಸ್ಕೋಬೇಕು. ಅದು ಚೆನ್ನಾಗಿ ಕೈಯಾಡಿ ಅದು ಗಟ್ಟಿ ಆಗ್ತಾಯಿದೆ ನೋಡಿ. ಈ ಥರ ಚೆನ್ನಾಗಿ ಕೈಯಾಡಬೇಕು. ಇದು ಬಿಸಿ ಬಿಸಿ ಇರಬೇಕಾದ್ರೆ ನಾವು ಅದನ್ನು ಉಂಡ್ಲಿಗೆ ಕಡುಬು ಕೈಯಲ್ಲಿ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಅದನ್ನು ಒಂದು 2 ನಿಮಿಷ ಈಗ ಮುಚ್ಚಿಟ್ಟು ಒಂದು ಅಗಲವಾದ ತಟ್ಟೆಗೆ ಹಾಕ್ಕೋಬೇಕಾಗತ್ತೆ. ಈಗ ಮುಚ್ಚಿ ತೆಗೆದು ಅದನ್ನು ಅಗಲವಾದ ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ಆ ತಟ್ಟೆಯಲ್ಲಿ ಸ್ವಲ್ಪ ಇದು ಜಾಸ್ತಿ ಇರೋದ್ರಿಂದ ಇದು ಅರ್ಧ ಭಾಗ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಆರಿದೆ, ಆದರೆ ಬಿಸಿ ಇರಬೇಕಾದ್ರೆ ನಾದಬೇಕು. ಆದರೂ ತುಂಬ ಬಿಸಿ ಇದ್ದರೆ ಆಗಲ್ಲ, ಕೈಗೆಲ್ಲ ನೀರು ಮುಟ್ಕೊಳ್ತಾ ಮುಟ್ಕೊಳ್ತಾ ಈ ಥರ ನಾದಬೇಕು. ನಾದ್ಕೊಂಡು ಅದನ್ನು ಉಂಡ್ಲಿಗೆ ಕಡುಬು ಕೈಯಲ್ಲಿ ಮಾಡಿಬಿಟ್ಟು ಅದನ್ನು ಇಡ್ಲಿ ಸೆಟ್ಟಲ್ಲಿ ಇಡೋದಿರುತ್ತೆ. ಚೆನ್ನಾಗಿ ನಾದ್ಕೊಳ್ಳಿ, ಆವಾಗ ಅದು ಒಡೆಯೋದಿಲ್ಲ. ಈ ಥರ ಎರಡು ಕೈಯಲ್ಲಿ ಒಂದು ಶೇಪ್ ಕೊಟ್ಟು ಅದಕ್ಕೆ ಅವುಗಳನ್ನೆಲ್ಲ ಒಂದು ತಟ್ಟೆಗೆ ಹಾಕ್ತಾಯಿದ್ದೀನಿ. ಈ ರೀತಿ ಶೇಪ್ ಕೊಡಬೇಕು, ಚೆನ್ನಾಗಿ ನಾದಬೇಕು. ನೋಡಿ, ಇಷ್ಟು ಒಂದು ಟ್ರಿಪ್ಪಲ್ಲಿ ನನಗೆ ಇಷ್ಟು ಕಡುಬು ಸಿಕ್ಕಿದೆ. ಅದನ್ನು ಇಡ್ಲಿ ಸೆಟ್ಟಲ್ಲಿ ಬೇಯಿಸ್ಕೋಬೇಕು. ಹೆಚ್ಚಿಗೆ ಬೇಯಿಸೋದೇನು ಬೇಡ, ಇಡ್ಲಿಯಷ್ಟು ಟೈಮ್ ಬೇಯಿಸೋದೇನು ಬೇಕಾಗಲ್ಲ. ಒಂದು 10ರಿಂದ 12 ನಿಮಿಷ ಬೇಯಿಸಿದರೆ ಸಾಕು. ಇಡ್ಲಿ ಸೆಟ್ಟಲ್ಲಿ ಅದು ಬೇಯುತ್ತೆ. 12 ನಿಮಿಷ ಆದಮೇಲೆ ನಾನು ತೆಗೆದಿದ್ದೀನಿ. ನೋಡಿ, ಇವಾಗ ಆಗಿದೆ. ಇದು ಕೈಯಲ್ಲಿ ಮುಟ್ಟಿದಾಗ ಕೈಗೆ ಹಿಡಿಯೋದಿಲ್ಲ, ಹಾಗಾಗಿ ಬೆಂದಿದೆ. ಇದನ್ನು ನಾನು ಒಂದು ತಟ್ಟೆಗೆ ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುತ್ತೆ, ಈ ಶೇಪಲ್ಲಿರುತ್ತೆ. ಈಗ ಒಂದು ಟ್ರಿಪ್ ಆಗಿದೆ. ಇದಕ್ಕೆ ಕಾಯಿ ಚಟ್ನಿ ಅಥವಾ ಕೆಂಪು ಚಟ್ನಿ ಯಾವುದಾದ್ರೂ ಆಗುತ್ತೆ, ನಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು 2ರಿಂದ 3 ಅಥವಾ 4 ತಿಂದರೆ ಹೊಟ್ಟೆ ತುಂಬಿದಂಗೆ ಆಗೋಗಿರುತ್ತೆ.